ಈ ದಿನ ನಾನು ವಿದ್ಯಾರ್ಥಿಗಳು ಮತ್ತು ಯುವಕರು ಜೀವನದಲ್ಲಿ ಮಾಡುವ ಏಳು ತಪ್ಪುಗಳಲ್ಲಿ ಆರನೇ ತಪ್ಪು ಏನು ಅಂತ ಹೇಳುತ್ತೇನೆ ಕೇಳಿ. ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಶಿಸ್ತು ಇಲ್ಲದಿರೋ. ಈ ದಿನ ನಾನು ಶಿಸ್ತು ಅಂದ್ರೆ ಏನು, ಶಿಸ್ತು ನಮ್ಮಲ್ಲಿ ಏಕೆ ಇಲ್ಲ, ಶಿಸ್ತನ್ನು ವೈಜ್ಞಾನಿಕವಾಗಿ ಅಳವಡಿಸಿಕೊಳ್ಳೋದು ಹೇಗೆ ಅಂತ ಹೇಳ್ತೇನೆ ಕೇಳಿ. ಶಿಸ್ತು ಎಂದರೆ Discipline is the battle between you and your weakness. ಅಂದ್ರೆ ಶಿಸ್ತು ಅಂತಕ್ಕಂಥದ್ದು ನೀನು ಹಾಗೂ ನಿನ್ನ ದುರ್ಬಲ ಮನಸ್ಸಿನ ನಡುವಿನ ಪ್ರತಿದಿನದ ಹೋರಾಟವಾಗಿದೆ. ನಾನು ನಿಮಗೆ ಇವತ್ತು ಇಬ್ಬರ ಯುವಕರ ಒಂದು ಸಣ್ಣ ಕತೆ ಹೇಳ್ತೇನೆ ಕೇಳಿ. ಮೊದಲನೇ ಯುವಕ ಪ್ರತಿದಿನ ಬೆಳಿಗ್ಗೆ ಎದ್ದು ಜಿಮ್ಗೆ ಹೋಗ್ತಾನೆ, ಕಾಲೇಜ್ಗೆ ಹೋಗ್ತಾನೆ, ಹೆಲ್ತಿ ಫುಡ್ ಅಂತಾನೆ, ಓದ್ತಾನೆ, ಪಾರ್ಟ್ ಟೈಮ್ ಜಾಬ್ ಮಾಡ್ತಾನೆ, ರಾತ್ರಿ ಸರಿಯಾದ ಸಮಯಕ್ಕೆ ಮಲಗ್ತಾನೆ. ಇನ್ನೊಬ್ಬ ಯುವಕ ಪ್ರತಿದಿನ ಬೆಳಿಗ್ಗೆ ಲೇಟ್ ಆಗಿ ಏಳ್ತಾನೆ, ಆದ್ರೆ ಹತ್ತು ಗಂಟೆಗೆ ಕಾಲೇಜ್ಗೆ ಹೋದ್ರೆ ಹೋಗ್ತಾನೆ, ಇಲ್ದಿದ್ರೆ ಇಲ್ಲ. ದಿನಪೂರ್ತಿ ಅನ್ಹೆಲ್ದಿ ಫುಡ್ ತಿಂತಾನೆ, ರಾತ್ರಿ ಒಂದು ಗಂಟೆ ತನಕ ರೀಲ್ಸ್ ನೋಡ್ತಾನೆ, ಕೊನೆಗೆ ಒಂದು ಮೋಟಿವೇಶನ್ ವಿಡಿಯೋ ನೋಡಿ ನಾನು ನಾಳೆಯಿಂದ ಪಕ್ಕ ಸರಿ ಹೋಗುತ್ತೇನೆ ಎನ್ನುತ್ತಾನೆ. ಈ ಇಬ್ಬರು ಯುವಕರಲ್ಲಿ ನಿಮ್ಗೆ ಎರಡನೇ ಯುವಕನ ಕ್ಯಾರೆಕ್ಟರ್ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆನಾ? ಹಾಗಾದ್ರೆ ನೀವು ಒಬ್ಬರೇ ಅಲ್ಲ, ಈ ಪ್ರಪಂಚದಲ್ಲಿ ಒಂದು ಸರ್ವೆ ಹೇಳುತ್ತೆ ತೊಂಬತ್ನಾಲ್ಕು ಪರ್ಸೆಂಟ್ ಜನ ಈ ರೀತಿ ಅಶಿಸ್ತನ್ನು ಅಳವಡಿಸಿಕೊಂಡವರು ಇದ್ದಾರೆ. ಕೇವಲ ಆರು ಪರ್ಸೆಂಟ್ ಮಾತ್ರ ಶಿಸ್ತನ್ನು ಅಳವಡಿಸಿಕೊಂಡಿದ್ದಾರೆ. ಇವರು ತಾವು ಏನ್ ಅಂದ್ಕೊಳ್ತಾರೋ ಅದನ್ನು ಸಾಧಿಸ್ತಾರೆ, ಏಕೆಂದ್ರೆ ಇವರಲ್ಲಿ ಶಿಸ್ತು ಇದೆ. ನೀವು ಕೂಡ ಈ ಆರ್ ಪರ್ಸೆಂಟ್ ಜನರಲ್ಲಿ ಒಬ್ಬರಾಗ್ಬೇಕಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೇನೆ. ಎರಡನೇದು, ನಮ್ಮಲ್ಲಿ ಶಿಸ್ತು ಏಕೆ ಇಲ್ಲ? ನಮಗೆಲ್ಲರಿಗೂ ಶಿಸ್ತಿನಿಂದ ಇರಬೇಕು ಅಂತ ಆಸೆ, ಆದ್ರೆ ಆಗ್ತಾ ಇಲ್ಲ. ಕಾರಣ ಏನ್ ಗೊತ್ತಾ? ನಾನ್ ಹೇಳ್ತೀನಿ ಕೇಳಿ. Dopamine overload. ನಮ್ಮ ಮೆದುಳು ಈ ಸಲ ಒಂದು ವಸ್ತುವನ್ನು ಹುಡುಕುತ್ತೆ. ಈ ಸಮಯದಲ್ಲಿ Instagram, YouTube short, Netflix episode ನಂತ ಸಾಮಾಜಿಕ ಜಾಲತಾಣಗಳು ನಮಗೆ ಈಸಿಯಾಗಿ ಖುಷಿ ನೀಡತಕ್ಕಂತ ತಾಕತ್ತನ್ನು ಹೊಂದಿವೆ. ಇದರಿಂದ ಡೋಪಮೈನ್ ಸ್ಪೈಕ್ ಆಗುತ್ತೆ. ನಾವು ಪದೇ ಪದೇ ಮೊಬೈಲ್ ನೋಡ್ತಕ್ಕಂತ ಚಟವಾಗಿ ಮಾರ್ಪಡುತ್ತದೆ. ಒಂದು ರಿಸರ್ಚ್ ಹೇಳುತ್ತೆ, ಒಬ್ಬ ಸಾಮಾನ್ಯ ಮನುಷ್ಯ ದಿನದಲ್ಲಿ ತೊಂಬತ್ತಾರು ಸಲ ಮೊಬೈಲ್ ಅನ್ನು ಓಪನ್ ಮಾಡ್ತಾನೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದರಿಂದ ಕಷ್ಟಕರ ಕೆಲಸಗಳಾಗಿರ್ತಕ್ಕಂಥ ಜಿಮ್ ಮಾಡೋದಾಗ್ಲಿ, ಯಾವ್ದಾದ್ರೂ ಒಂದು ಸ್ಕಿಲ್ ಕಲಿಯೋದಾಗ್ಲಿ ನಮಗೆ ಬೋರ್ ಅನ್ಸುತ್ತೆ. ಹೀಗೆ ನಾವು ಅಶಿಸ್ತನ್ನು ಅಳವಡಿಸಿಕೊಳ್ಳುತ್ತೇವೆ. ಹಾಗಾದ್ರೆ ವೈಜ್ಞಾನಿಕವಾಗಿ ಶಿಸ್ತನ್ನು ಅಳವಡಿಸಿಕೊಳ್ಳುವುದು ಹೇಗೆ? ಮೊದಲನೇದಾಗಿ ಚಿಕ್ಕ ವಿಷಯ ಹ್ಯಾಬಿಟ್ ಬಗ್ಗೆ ಮಾತಾಡೋಣ ಬನ್ನಿ. ನೀವೆಲ್ಲ ಕೇಳಿದ್ದೀರಾ, ಒಂದೇ ಕೆಲಸವನ್ನು ಪದೇ ಪದೇ ಮಾಡ್ತಾ ಇದ್ರೆ ಅದು ಒಂದು ಹ್ಯಾಬಿಟ್ ಆಗುತ್ತೆ ಅಂತ. ಇದು ಸುಮ್ಮನೆ ಹೇಳಿದ್ದಲ್ಲ, ಸತ್ಯ ಕೂಡ. ವಿಜ್ಞಾನನು ಇದೇ ಹೇಳುತ್ತೆ. ಎಂ I T research ಹೇಳುತ್ತೆ, ಒಂದೇ ಕೆಲಸವನ್ನು ಪದೇ ಪದೇ ಮಾಡೋದ್ರಿಂದ, ಬೆಳಿಗ್ಗೆ ಒಂದೇ ಸಮಯಕ್ಕೆ ಏಳೋದು, ಓದೋದು ಮಾಡೋದ್ರಿಂದ ನಮ್ಮ ಮೆದುಳಿನ ವಿಶೇಷ ಭಾಗ ಬಾಸಲ್ ಗಾಂಗ್ಲಿಯಾದಲ್ಲಿ ಇದು ಸ್ಟೋರ್ ಆಗುತ್ತೆ. ಇದರಿಂದ ನಮ್ಗೆ ಆ ಕೆಲಸ ಮಾಡೋಕೆ ಮನಸ್ಸು ಬೇಡ ಅನ್ನಲ್ಲ, ಅದನ್ನ ಆಟೋಮೆಟಿಕ್ ಆಗಿ ಮಾಡ್ತಾ ಇರ್ತೇವೆ. ಬೇಕಿದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಉದಾಹರಣೆಗೆ ನಾವು ಪ್ರತಿದಿನ ಬೆಳಿಗ್ಗೆ ಎದ್ದು ಬ್ರಷ್ ಮಾಡ್ತೇವೆ. ಯೋಚನೆ ಮಾಡಿ ಮಾಡ್ತೀವಾ? ಇಲ್ಲ. ಇದನ್ನೇ ಹ್ಯಾಬಿಟ್ ಲೂಪ್ ಎನ್ನುತ್ತೇವೆ. ನಮ್ಮ ಮೆದುಳು ಒಂದು ಚಟದ ಯಂತ್ರ.
ನಾವು ಇಪ್ಪತ್ತೊಂದು ದಿನ ಮಾಡಿದರೆ ಅದು ಅಭ್ಯಾಸವಾಗುತ್ತದೆ. ತೊಂಬತ್ತು ದಿನ ಮಾಡಿದರೆ ಅದು ನಮ್ಮ ರಕ್ತದ ಕಣ ಕಣದಲ್ಲೂ ಸೇರಿ ಅದೇ ನಮ್ಮ ವ್ಯಕ್ತಿತ್ವವಾಗುತ್ತದೆ. ಪ್ರಪಂಚದಲ್ಲಿ one of the greatest basketball player Michael Jordan ಅವರ ಒಂದು ಮಾತು ಪ್ರಸಿದ್ಧಿ ಇದೆ. ಈ ಪ್ರಪಂಚದಲ್ಲಿ ಪ್ರತಿಯೊಂದು ಕೂಡ ಎರಡು ಬಾರಿ ಸಂಭವಿಸುತ್ತೆ. ಫಸ್ಟ್ ಒಂದು ಮೈಂಡ್ ಅಲ್ಲಿ ಆಗುತ್ತೆ, ಸೆಕೆಂಡ್ ರಿಯಾಲಿಟಿ ಆಗಿ ಆಗುತ್ತೆ. ಉದಾಹರಣೆಗೆ ನಾವು ಡಾಕ್ಟರ್ ಆಗಬೇಕು ಅಂತ ನಮ್ಮ ಮೈಂಡ್ ಅಲ್ಲಿ ನಾವು ಹೇಳ್ಕೊಂಡ್ರೆ ಐವತ್ತು ಪರ್ಸೆಂಟ್ ಕೆಲಸ ಮುಗಿದ ಹಾಗೆ. ಇನ್ನು ಐವತ್ತು ಪರ್ಸೆಂಟ್ ಕೆಲಸ ಆ ದಾರಿಯಲ್ಲಿ ನಾವು ಸಾಗಿದರೆ ಸಾಕು, ಅದು ರಿಯಲ್ ಆಗಿ ಆಗುತ್ತೆ. ಅದರಿಂದ ಸ್ನೇಹಿತರೆ, ನಿಮ್ಮ ಮೈಂಡ್ಗೆ ನೀವು ಇವತ್ತಿನವರೆಗೂ ಏನ್ ಆಗ್ಬೇಕು ಅಂತ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಇವತ್ತಾದ್ರೂ ನೀವು ಏನ್ ಆಗ್ಬೇಕು ಅಂತ ನಿಮ್ಮ ಮೈಂಡ್ಗೆ ಹೇಳಿ. ಇಂಗ್ಲಿಷ್ನಲ್ಲಿ ಒಂದು ಗಾದೆ ಮಾತಿದೆ, ಬೆಟರ್ ಲೇಟ್ ದ್ಯಾನ್ ನೆವರ್ ಅಂತ. ಕಾಲ ಮಿಂಚಿಲ್ಲ, ಈಗಲಾದ್ರೂ ನೀವು ನಿಮ್ಮ ಮೈಂಡ್ಗೆ ಹೇಳಿ ಐವತ್ತು ಪರ್ಸೆಂಟ್ ಕೆಲಸನಾದ್ರೂ ಮುಗಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.